ಇಲ್ಲಿ ಅದೇನೋ ಗೌರಿಶಂಕರ್ ತಂದೆ ಚನ್ನಗಪ್ಪ ಅವರ ಬಗ್ಗೆ ಅನೇಕ ಕತೆಗಳು ಕೇಳೋಣಂತೆ. ಪಾಪ ಈ ಕತೆ ಕೇಳ್ತಾನೆ ಚೆನ್ನಾಗಿ ಪುಣ್ಯಾತ್ಮ. ಅವರು ಶಾಸಕರಾಗುವುದಕ್ಕೂ ಮುಂಚೆ ಕಾನ್ಸ್ಟೇಬಲ್ ಆಗಿದ್ದರು. ಹೌದು, ನಮ್ಮಪ್ಪ ಕಾನ್ಸ್ಟೇಬಲ್ ರೇ, ನಮ್ಮಪ್ಪ ಕಾನ್ಸ್ಟೇಬಲ್ ರೀ, ಎಸ್, ನಮ್ಮಪ್ಪ ಕಾನ್ಸ್ಟೇಬಲ್ ಆಗಿದ್ದು ಮಂತ್ರಿ ಆದಾರೆ. ನಿಮ್ಮಪ್ಪ ಏನಾದರು ರೀ ಶಾಸಕರೇ? ನಾನು ನಿಮ್ಮಪ್ಪನ ಬಗ್ಗೆ ಮಾತಾಡೋಲ್ಲ ರೀ, ಗೌರವ ಇದೆ ಅವ್ರ ಬಗ್ಗೆ. ಅವರು ನಿಮ್ಮ ತಂದೆ ಕೂಡ ನನ್ನ ತಂದೆ ಸಮಾನರು, ನೀನು ಮಾತಾಡೋಕೆ ಹೋಗಲ್ಲ. ನೀನು ಚೀಪಷ್ಟು, ನೀನು ಮಾತಾಡೋಷ್ಟು ಚೀಪು, ನಾನು ಮಾತಾಡೋಕೆ ಹೋಗೋದಿಲ್ಲ. ಏನು ಅದೇನೋ ಕಾನ್ಸ್ಟೇಬಲು ನಿಂತೋಗಿರೋ ಹೆದ್ದಾರಿಲೇ ನಿಂತೋಗಿರೋ ಲಾರಿಗಳು ಹಪ್ತಾ ವಸೂಲು ಮಾಡ್ಕೊಂಡು ಇವೆಲ್ಲ ಮಾಡ್ತಿರೋ ಚೆನ್ನಗಪ್ಪನ ಕೇಳಿದ್ದೀನಿ. ಬಹುಶಃ ಗೌರಿಶಂಕರ್ ಮರ್ತೋಗೋರೆ ಇವೆಲ್ಲ ಅಂತ ಕೇಳಿದ್ದಾರೆ. ನಿನಗೆ ಮಾನನಷ್ಟ ಮೊಕದ್ದಮೆ ಹಾಕ್ಲಿಕ್ಕೆ ಇದೊಂದು ಸಾಕಲ್ವ ನನಗೆ? ಹಾಂ, ಮಾನನಷ್ಟ ಮೊಕದ್ದಮೆ ನನಗೆ ಹೇಳ್ತಿಯಲ್ಲಪ್ಪ, ನಿನ್ನೆ ಪ್ರೆಸ್ ಮೀಟ್ ಮಾಡಿ ಮಾತಾಡಿದ್ಯಲ್ಲ, ಅದ್ರ ಮೇಲೆ 3 ಮಾನನಷ್ಟ ಮೊಕದ್ದಮೆ ಆಗ್ಬೋದು ಗೊತ್ತಾ ನಿಮಗೆ? ನಾನು ಆಗ್ಬೋದು ಮನಸ್ಸು ಮಾಡಿದ್ರೆ, ಗೊತ್ತಿರಲಿ. ಎಚ್ಚರಿಕೆಯಿಂದ ಇರು ಸುರೇಶ್ ಗೌಡ, ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಕೊನೆ ಎಚ್ಚರಿಕೆ ನಿನಗಿದು. ನೀನೇ ಮನವಿ ಮಾಡಿದ್ಯಾ ನಿನ್ನೆ ಪ್ರೆಸ್ ಮೀಟ್ ಮಾಡಬೇಕಾದಾಗ? ನಿನ್ನೆ ಪ್ರೆಸ್ ಮೀಟ್ ಮಾಡಬೇಕಾದ್ರೆ ನೀನೇ ಮನವಿ ಮಾಡಿದ್ಯಾ, ನನ್ನ ಆಪ್ತ ಸ್ನೇಹಿತರಿಗೆ ನಾನು ಮನವಿ ಮಾಡ್ತೇನೆ, ಯಾವುದೇ ಕಾರಣಕ್ಕೂ ವೈಯಕ್ತಿಕ ವಿಚಾರಕ್ಕೆ ಹೌದು, ನಾನು ವೈಯಕ್ತಿಕ ವಿಚಾರಕ್ಕೆ ಬರಲ್ಲ. ಯುದ್ಧ ನನ್ನ ನಿನ್ನ ನಡುವೆ. ಈ ತಾಲೂಕಿನಲ್ಲಿ ಏನಕ್ಕೆ ಡೆವಲಪ್ಮೆಂಟ್ ಮಾಡಿಲ್ಲ ಅನ್ನೋ ವಿಚಾರಕ್ಕೆ ಬಿಟ್ಟರೆ ದ್ವೇಷ ಇಲ್ಲ ನಿನ್ನ ಮೇಲೆ ನನಗೆ. ಅದು ಬಿಟ್ಬಿಟ್ಟು ನನ್ನ ಕುಟುಂಬದ ವಿಚಾರ ಮಾತಾಡೋಕೆ ಶುರು ಮಾಡಿದ್ರೆ ನಿನ್ನ ಕುಟುಂಬದ ವಿಚಾರ ಎಳೆ ಎಳೆಯಾಗಿ ಬಿಚ್ಚಿಡ್ಬೋದು. ನಾನು ಹೋಗಲ್ಲ ಕುಟುಂಬದ ವಿಚಾರ. ಯಾಕೆ ರಾಜಕಾರಣ ನನ್ನ ನಿನ್ನ ಮಧ್ಯೆ ಬಿಟ್ಟರೆ ವಿನ ಯಾವುದೇ ಕಾರಣಕ್ಕೂ ಕೂಡ ನನ್ನ ನಿನ್ನ ಕುಟುಂಬದ ವಿರುದ್ಧ ಅಲ್ಲ, ಗೊತ್ತಿರಲಿ. ಇದು ಸ್ಟಾಪ್ ಮಾಡಬೇಕಾಯ್ತದೆ, ಇದೊಂದೇ ಸಾಕು. ಮತ್ತು ಅದೇನೋ ನಾನಿವತ್ತು ಗೃಹ ಸಚಿವರಿಗೆ ಒಂದು ಕಂಪ್ಲೇಂಟ್ ಕೊಡಬೇಕು ಅಂತ ಇದ್ದೀನಪ್ಪ ಅಧ್ಯಕ್ಷರೇ. ಪಾಪ ಸುರೇಶ್ ಗೌಡ ಮಾತಾಡಬೇಕಾದಾಗ ಸ್ನೇಹಿತರು ಲಾಸ್ಟಲ್ಲಿ ಒಂದು ಜಳಕ್ಕಿದೆ, ಒಂದು ಪ್ರಾಸಿಕ್ಯೂಷನ್ ಬಗ್ಗೆ ಹೇಳೋರೆ, ಒಂದು ಮಾನನಷ್ಟ ಮೊಕದ್ದಮೆ ಆದಮೇಲೆ ಅಷ್ಟೇ ಅಲ್ಲ ಇನ್ನೊಂದು ಮಾಡ್ತೀವಿ ಅಂತ ಏನವ್ರೆ, ಅದಿದೆ, ಅದು ಇನ್ನೊಂದು ಮಾಡ್ತೀವಿ ಅಂತ ಹೇಳೋರೆ. ಇನ್ನೊಂದು ಏನು ಮಾಡ್ತಾರೆ ಅಂತ ನಂಗೆ ಗೊತ್ತಾಗ್ತಿಲ್ಲ. ಇನ್ನೊಂದು ಒಂದು ಅರ್ಥ ಏನು? ಮೋಸ್ಟ್ಲಿ ನನ್ನ ಮರ್ಡರ್ ಮಾಡಿಸ್ತೀರೇನ್ರಿ, ಅಥವಾ ನಾನೇನು ಮಾಡಿಸ್ಬೇಕು ತೀರ್ಮಾನ ಮಾಡಿದ್ಯಪ್ಪ ಸುರೇಶ್ ಗೌಡ? ಹಾಂ, ಇನ್ನೊಂದು ಒಂದು ಏನು ಅದಕ್ಕೆ ಸ್ಪಷ್ಟೀಕರಣ ಕೊಡಬೇಕು. ಅದಕ್ಕೆ ಇವತ್ತು ನಾನು ಗೃಹ ಸಚಿವರು ಭೇಟಿ ಮಾಡಿ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಡ್ತೀನಿ. ಅಣ್ಣ, ನಾಳೆ ನನಗೆ ಚಿಕ್ಕ ಮೇಲೆ ಸುರೇಶ್ ಗೌಡನೇ ಕಾರಣ, ನಾಳೆ ಚಿಕ್ಕ ಮೇಲೆ ನನಗೆ ಸುರೇಶ್ ಗೌಡನೇ ಕಾರಣ ಆಗ್ತಾನೆ. ಯಾಕೆ ಅಂದರೆ ಅವರ ಸ್ಟೇಟ್ಮೆಂಟ್ ಇದೆ, ಅವರೇ ಹಾಕಿರೋ ಸ್ಟೇಟ್ಮೆಂಟ್ ಇದೆ, ವಿಡಿಯೋ ಇದೆ ನನ್ನ ಹತ್ರ. ಒಂದು ಅದೇನೋ ಪ್ರಾಸಿಕ್ಯೂಷನ್ ಅದು ಒಪ್ಕೋತೀನಿ ಇಲ್ಲ ಅನ್ನಲ್ಲ, ಆಯ್ತು ಮಾಡಿ ಸಂತೋಷ, ನಾವು ಫೇಸ್ ಮಾಡೋಣ ಕಾನೂನ, ಆಯಿತು. ನಿಮಗೆ ಹೆಂಗೆ ಲಾಯರ್ಸ್ ಅವರು ನನಗೂ ಲಾಯರ್ಸ್ ಅವರು ಫೇಸ್ ಮಾಡೋಣ, ಆಯಿತು, ಓಕೆ. ಮತ್ತು ಇನ್ನೊಂದು ಮಾನಸ್ ಬಗ್ಗೆ ಚರ್ಚೆ ಮಾಡ್ತೀರಾ, ಓಕೆ. ಅದು ಅಷ್ಟು ಬಿಟ್ಟು ಇನ್ನೊಂದು ಇದೆ ಅಂತ ಹೇಳೋರೆ. ಇನ್ನೊಂದು ಅಂದ್ರೆ ಏನು? ನನಗೆಲ್ಲ ಭಯ ಆಗ್ತಾಯಿತ್ತು ಇವತ್ತು.
ನನ್ನ ಸ್ಕೆಚ್ ಇಟ್ಬಿಟ್ಟವ್ರ ಮರ್ಡರ್ ಗಿಡ್ರ್ ಮಾಡ್ಸೋಕ್ಕೆ ಇನ್ನೊಂದು ಅಂದರೆ ನನಗೆ ಗೊತ್ತಾಗ್ತಿಲ್ಲ ಅದು. ಸೊ ಹಂಗಾಗಿ ಇದು ಸ್ಪಷ್ಟೀಕರಣ ಎಲ್ಲ ಒಂದು ಕಡೆ ತನಿಖೆ ಆಗಬೇಕಲ್ವಾ? ಈ ಮಾಹಿತಿ ಇನ್ನೊಂದು ಅಂದರೆ ಏನು ಅಂತ ಅವ್ರು ಸ್ಪಷ್ಟೀಕರಣ ಕೊಡ್ಬೇಕು ನನಗೆ. ನನಗೆ ಭಯ ಆಯ್ತು ಇವತ್ತು. ಸೊ ಹಾಗಾಗಿ ನನ್ನ ಗೃಹ ಸಚಿವರನ್ನ ಭೇಟಿ ಮಾಡಿ ಇವತ್ತು ಹಣ ಇನ್ನೊಂದು ಅಂದರೆ ಏನು ಅನ್ನೋಂಥದ್ದನ್ನ ತನಿಖೆ ಮೂಲಕ ನನಗೆಲ್ಲ ಒಂದು ಕಡೆ ಸ್ಪಷ್ಟೀಕರಿಸ್ಬೇಕು ಅಂತೇಳಿ ಸನ್ಮಾನ್ಯ ಮಾಧ್ಯಮ ಸ್ನೇಹಿತರ ಮೂಲಕ ಗೃಹ ಸಚಿವರಿಗೆ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ನಾಳೆ ನನಗೇನೋ ಹೆಚ್ಚು ಕಮ್ಮಿ ಆಯಿತು ಅಂದರೆ ಇನ್ನೊಂದು ಅಂತ ಬೇರೆ ಹೇಳೋರೆ, ಹಂಗೆ ಹೆಚ್ಚು ಕಮ್ಮಿ ಆಯಿತು ಅಂದರೆ ನಮ್ಮ ಸುರೇಶ್ ಗೌಡನೇ ಕಾರಣ ಅಂತೇಳಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಅಲ್ಲ, ಇವತ್ತು ಕೊಡ್ತೀನಿ. ಇವತ್ತು ಗೃಹ ಸಚಿವರು ಭೇಟಿ ಮಾಡಿ ಚರ್ಚೆ ಮಾಡಬೇಕಲ್ಲ ಸರ್. ಯಾಕಂದರೆ it's not so. ನಾನು 5 ಸರಿ ಚುನಾವಣೆ ಫೇಸ್ ಮಾಡಿದ್ದೀನಿ, 3 ಎಲೆಕ್ಷನ್ ಗೆದ್ದಿದ್ದೀನಿ, ಎರಡು ಸರಿ ಚೇರ್ಮನ್ ಆಗಿ ಕೆಲಸ ಮಾಡಿದ್ದೀನಿ, 2 ಸರಿ ಸೋತಿದ್ದೀನಿ ನಾನು ಆಗಲೇ 20 ವರ್ಷದಲ್ಲಿ. ಹಾಂ, ಇನ್ನೊಂದು ಅಂದ್ರೆ ಏನು?
ಅದು ಗೊತ್ತೇ ಆಗಿಲ್ವಲ್ಲ ನಿಮ್ಗೆ, ಹೆಂಗೆ ಯಾವ ಆಧಾರದ ಮೇಲೆ ಹೊಡೆದ್ರು?
ಅದು ಇನ್ನೊಂದು ಅಂದ್ರೆ ಗೊತ್ತಿಲ್ಲ ನನಗೆ. ಇನ್ನೊಂದು ಅಂದ್ರೆ ಹೆಂಗೆ ಏನು ಬೇಕಾದ್ರೆ ಆಗ್ಬೋದು. ನನ್ನ ಅನಿಸಿಕೆ ಐತೆ, ನನ್ನ ಮೇಲೆ ಟಾರ್ಗೆಟ್ ಇಕ್ಕವ್ರ, ಅದ ತನಿಖೆ ಆಗ್ಬೇಕು. ಅದಕ್ಕೋಸ್ಕರ ನಾನು ತನಿಖೆಗೆ ಒತ್ತಾಯ ಮಾಡ್ತೀನಿ. ಇನ್ನೊಂದು ಅಂದ್ರೆ ಏನು ಅಂತ ತನಿಖೆ ಮೂಲಕ ಇದು ಸ್ಪಷ್ಟೀಕರಣ ಕೊಡಿಸ್ಬೇಕು ನನಗೆ ಅಂತೇಳಿ ಗೃಹ ಸಚಿವರು ಮನವಿ ಮಾಡ್ತೀನಿ. Thank you. ಅಷ್ಟಮ ಕದಮೆ ಮಾನದ ಅರ್ಥನೇ ಗೊತ್ತಿರತಕ್ಕಂಥ ಜ್ಞಾನ ಇಲ್ದಿರೋ ಅಜ್ಞಾನಿ ನೀನು. ಹೇಳಿ, ಮಾನದ ಅರ್ಥನೇ ಗೊತ್ತಿಲ್ಲದ, ಜ್ಞಾನನೇ ಗೊತ್ತಿಲ್ಲದ, ಜ್ಞಾನನೇ ಇಲ್ದಿರತಕ್ಕಂಥ ಅಜ್ಞಾನಿ ನೀನು. ನ್ಯಾಯದ ಮೂಲಕ ಬಂದರೆ ಅದನ್ನು ಫೇಸ್ ಮಾಡ್ತೀನಿ, ನನಗೂ ಶಕ್ತಿ ಇದೆ. ಡಾಕ್ಟರ್ BR Ambedkar ಅವರು ರಚನೆ ಮಾಡಿರ್ತಕ್ಕಂಥ ಸಂವಿಧಾನ ಅಡಿನಲ್ಲಿ ಈ ದೇಶದ ಪ್ರೈಮ್ ಮಿನಿಸ್ಟ್ರಿಗೂ ಒಂದೇ ಕಾನೂನು, ಚೀಫ್ ಮಿನಿಸ್ಟ್ರಿಗೂ ಒಂದೇ ಕಾನೂನು, MLAಗೂ ಒಂದೇ ಕಾನೂನು, ಸಾಮಾನ್ಯ ಒಬ್ಬ ಮನುಷ್ಯನಿಗೂ ಒಂದೇ ಕಾನೂನು ಅನ್ನೋಂಥ ಆ ಒಂದಷ್ಟು ನಿನಗೆ ಮಾಹಿತಿ ಇರಲಿ ಅನ್ನೋಂಥದ್ದು ಕೂಡ ನಿನಗೆ ಹೇಳಕ್ಕೆ ಬಯಸ್ತಾ ಇದ್ದೀನಿ.